ಆಮೇಲೆ ಹಿಂದೆ ಊರಿನವರು ಕಟ್ಟ ಹಾಕ್ತಿದ್ರಲ್ಲ, ಅದು ನಿಂತೋಯ್ತು, ಈ ಜಲನಯನ ನಿಂತೋಯ್ತು, ಟೋಟಲ್ ನೀರಿದ್ದೇ ಸಮಸ್ಯೆ ಬಂತು.
ಹೌದು, ಅದೀಗ ಪರ್ಮನೆಂಟ್ ಸೊಲ್ಯೂಷನ್ ಉಳಿದದ್ದು.
ಹಾಂ,
ಮತ್ತು ನೀವು ಹೇಳಿದಾಗನೇ ಜಲಾನಯನ ಹೇಳೋದು ಅದು ಕಳಪೆ ಕಾಮಗಾರಿಯಿಂದ ಒಂದೆರಡು ವರ್ಷ ಬರ್ತದೆ, ಹೋಗ್ತದೆ ಅದು.
ಹೌದು,
ಅದನ್ನೇ ಅಲ್ಲಲ್ಲಿ ಚೆಕ್ ಡ್ಯಾಮ್ ಹಾಕಿದರೆ ಭಾಳ ಒಳ್ಳೆಯದು.
ಭಾರಿ ಒಳ್ಳೆಯದು. ಹೌದು, ಈ ಸಲ ಮಾಡಿದ್ದಾರೆ ಅಂತ ಒಂದು ಪ್ರಯೋಗ.
ಅಲ್ಲ, ಇನ್ನು ನೆಕ್ಸ್ಟ್ ಈ ನೀರಿನ ಎಲ್ಲ ಅಭಾವದಿಂದಾಗಿ ಎಲ್ಲರೂ ಮಾಡ್ತಾರೆ.
Sampoorna Sahaja Krishi ಯುಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಊರಲ್ಲಿದ್ದೇನೆ. ಇಲ್ಲಿ ಪ್ರಮುಖವಾಗಿ ಒಂದು ವಿಶೇಷ ವಿಷಯವನ್ನು ತೊಗೊಂಡ್ಬಂದಿದ್ದೇನೆ. ಬೇಸಿಗೆಕಾಲ ಪ್ರಾರಂಭ ಆಗ್ತಿದ್ದಾಗೆ ನೀರಿದ್ದು ನಮ್ಮ ಕಡೆ ಎಲ್ಲ ಕಡೆ ಹಾಹಾಕಾರ ಪ್ರಾರಂಭ ಆಗ್ತದೆ. ಏಪ್ರಿಲ್ ಮೇಲಂತೂ ತೀವ್ರವಾಗಿರುವಂಥ ತೋಟಗಳಿಗೆ ನೀರಿಲ್ಲ, ಬೋರ್ವೆಲ್ಗಳು ಹಾಳಾಗುವಂಥದ್ದು, ಬೋರ್ವೆಲ್ಲಿ ನೀರು ವ್ಯವಸ್ಥೆಗಳಿಲ್ಲ, ಇನ್ನಂಥದ್ದೆಲ್ಲ ಬರ್ತಾ ಇರ್ತದೆ. ಇದರ ಮಧ್ಯದಲ್ಲಿ ಇದನ್ನು ಏನಾದರೂ ಒಂದು ಪರಿಹಾರ ಮಾಡಬೇಕಲ್ಲ, ಅದಕ್ಕೋಸ್ಕರ ಬೇರೆ ಬೇರೆ ರೀತಿಯ ಪರಿಹಾರಗಳನ್ನು ರೈತರು ಕಂಡುಕೊಳ್ತಾರೆ. ಆ ರೀತಿಯ ಒಂದು ಪರಿಹಾರ ಮೆಥಡ್ ಏನು ಅಂತ ಹೇಳಿದ್ರೆ, ನಮ್ಮ ಊರಿನ ತೋಡುಗಳಿಗೆ ಕಟ್ಟ ಹಾಕುವಂಥದ್ದು. ಆ ರೀತಿ ಕಟ್ಟ ಹಾಕಿದವರು ಮಾತಾಡಬೇಕು ಅಂತ ಹೇಳಿದಾಗ ನಮ್ಮ ಊರಿನ AS ಪಿಂಟೋ ಅವರಿದ್ದಾರೆ, ನಮ್ಮ ಸ್ನೇಹಿತರವರು. ಅವರು ಒಂದು ರೀತಿಯ ಕಟ್ಟವನ್ನು ಹಾಕಿದ್ದಾರೆ. ಆ ಕಟ್ಟದ ಮುಖಾಂತರ ನೀರಿನ ವ್ಯವಸ್ಥೆ ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. AS ಪಿಂಟೋ ಅವರೇ, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಒಟ್ಟು ಈ ರೀತಿಯೊಂದು ಕಟ್ಟವನ್ನು ಹಾಕಿದ್ದೀರಿ. ಇದು ಹೇಗೆ ಹೇಗೆ ಮೆಥಡ್ ಇದ್ರದ್ದು?
ಇದು ನಾವು ಸುಲಭದಲ್ಲಿ ಹಾಕುವಂಥ ಒಂದು ಕಟ್ಟ.
ಹಾಂ
ಮತ್ತು ನಮ್ಗೆ ಜಾಗ ಕೂಡ ಇಲ್ಲಿ ಸ್ವಲ್ಪ ಸುಲಭ ಉಂಟು.
ಹಾಂ
ಅದಕ್ಕೊಂದು 3 ಲೇಬರ್ ಇದ್ದರೆ ನಮ್ಮದೊಂದು ಗೋಣಿಯಲ್ಲಿ ಒಂದು ಮರಳು ತುಂಬಿಸಿ ಸಹ ಮತ್ತು ಆಚೆ ಬದಿಗೆ ಸ್ವಲ್ಪ ಮಣ್ಣೆಲ್ಲ ಹಾಕಿ ನೀರನ್ನು ಸ್ಟಾಕ್ ಮಾಡ್ತೇವೆ.
ಹಾಂ ಹಾಂ ಸ್ಟಾಕ್ ಮಾಡ್ತೀವಿ.
ಇನ್ನು ಅದಕ್ಕೆ ಒಂದು ಟರ್ಪಲ್ ಹಾಕ್ತೇವೆ ಈಗ ಸೋಲಾರ್ ಸದ್ಯದಲ್ಲಿ.
ಹಾಂ
ಆದ ನಂತರ ಫುಲ್ ಇದರ ನೀರಾಗ್ತದೆ.
ಹಾಂ
ಹಾಗೆ ಮತ್ತು ನಮ್ಮ ಕೃಷಿ ಚಟುವಟಿಕೆಗೆ ಅದು ಉಪಯೋಗ ಆಗ್ತದೆ.
ಉಪಯೋಗ ಆಗ್ತದೆ.
ಅದು ಯಾವಾಗಲೂ ಉಪಯೋಗ ಮಾಡ್ತಾ ಇಲ್ಲ ನಾವು ತೋಟ ಆದ ಕಾರಣ.
ಹಾಂ
ಮತ್ತೆ ತೋಡಲ್ಲಿ ಉಳಿತದೆ ಅದು.
ಹಾಂ ಹಾಂ ಹಾಂ
ಉಳಿದ ಕಾರಣ ಸ್ವಲ್ಪ ಅಂತರ್ಜಲ ಮಟ್ಟ
ಹಾಂ ಹೆಚ್ಚಾಗ್ತದೆ.
ಹೆಚ್ಚಾಗ್ತದೆ.
ಇದು ಎಷ್ಟು ವರ್ಷದಿಂದ ಆಗ್ತಾಯಿದ್ದೀರಿ ಈ ರೀತಿ ಕಟ್ಟ?
ಇದು ನಮ್ಮ ಹಿರಿಯರಿಂದಲೂ ಇತ್ತು, ಈಗಲೂ ನಾವು ಚಾಲು ಮಾಡಿಕೊಂಡಿದ್ದೇವೆ.
ಹಾಂ, ಚಾಲು ಮಾಡ್ಕೊಂಡಿದ್ದೀರಿ. ಇದಕ್ಕೆ ಎಷ್ಟು ಜನ ಲೇಬರ್ ಬೇಕಾಗ್ತದೆ?
ಹೌದು ಹೌದು. ಇದಕ್ಕೆ ನಮಗೆ 3 ಜನ ಮಧ್ಯಾಹ್ನ ತನಕ ಆಯಿತು.
ಮಧ್ಯಾಹ್ನ ತನಕ ಆಯಿತು.
ಹೌದು.
ಹಾಂ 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 ಮಣ್ಣು ಅದರೊಳಗೆ ಮಣ್ಣು ತುಂಬಿಸಿದ್ರಿ.
ಮಣ್ಣೆಲ್ಲ ತುಂಬಿಸಿ ಗೋಣಿ ಚೀಲದಲ್ಲಿ ಹಾಕುವುದು ಅಷ್ಟೇ.
ಹಾಂ, ಈ ರೀತಿ ಈಗ ನೀರು ನೀವು ತುಂಬಿಸಿದ್ರಿ, ಒಬ್ಬರು ತುಂಬಿಸಿದ್ರೆ ಉಪಯೋಗನ ಅಥವಾ ಎಲ್ಲರೂ ಈ ರೀತಿ ಕಟ್ಟಗಳನ್ನು ಹಾಕಿದರೆ?
ಎಲ್ಲರೂ ಮಾಡಿದರೆ ಉಪಯೋಗ.
ಹಾಂ, ಮಾಡ್ತಾ ಇಲ್ಲ.
ಈಗ ಯಾರೂ ಮಾಡ್ತಾ ಇಲ್ಲ. ಜನಗಳ ಸಮಸ್ಯೆ, ಇನ್ನೇನು ಸಮಸ್ಯೆ, ಮತ್ತೆಲ್ಲ ಸರ್ಕಾರದಿಂದೆಲ್ಲ ವೆಂಟೆಡ್ ಡ್ಯಾಮ್ ಎಲ್ಲ ಕೊಟ್ಟಿದ್ದಾರೆ.
ಹಾಂ ಹಾಂ ಸರ್ಕಾರದ ಒಂದು ಅಂತ ಹೇಳಿದಾಗ ನಮ್ಮ ಮನೆ ಹತ್ರ ನೀವು ಮೇಲೆ ನೋಡಿದಿರಿ, ಅಲ್ಲಿ ನೀವು ಮೊನ್ನೆ ಬಂದಿದ್ರಲ್ಲ, ಅಲ್ಲಿ ಒಂದು ಊರಿನವರೆಲ್ಲ ಸೇರಿ, ನಾವು ಸಣ್ಣದಿರುವಾಗೆಲ್ಲ ನಾವು ನೋಡ್ತಿದ್ವಿ, ಇಡೀ ಊರಿನವರು ಸೇರಿ ಒಂದು ದೊಡ್ಡ ಕಟ್ಟ ಹಾಕ್ತಿದ್ರು, ಅಣೆಕಟ್ಟ ಅಂತೇಳಿ, ಮರದ ಮಣ್ಣದ ಕಟ್ಟ ಹಾಕ್ತಿದ್ರು.
ಅದು ಈಗ ಅಜೀರ್ಣಾವಸ್ಥೆಯಲ್ಲಿದೆ. ಹೌದೌದು. ಹಾಂ, ಹೌದು ಹೌದು
ಸರ್ಕಾರದವರು ಬಂದರು, ಜಲಾನಯ ಇಲಾಖೆಯಿಂದ ಅದಕ್ಕೊಂದು ಕಟ್ಟ ಕಟ್ಟು ಅಂತೇಳಿ ಕಟ್ಟ ಕಟ್ಟಿದರು.
ಹೌದು ಹೌದು.
ಕಟ್ಟ ಕಟ್ಟಿ ಜಲಾನಯ ಇಲಾಖೆದು ಸುಮಾರು 3-4 ವರ್ಷ ಇತ್ತು, ಹೆಚ್ಚಿನ ಅಂಶ ಅಲ್ಲ, 3-4 ವರ್ಷ ಇರ್ಬೋದು ಇದ್ದು.
ಹ್ಞೂ, ಹಾಂ, 4-5 ವರ್ಷ ಇರ್ಬೋದು.
ಆಮೇಲೆ ಅದು ಕಳಪೆ ಕಾಮಗಾರಿಯ, ಅದರ ಈ ನಮ್ಮ DAD ಡೆಂಜಿದೆಲ್ಲ ಸಮಸ್ಯೆ ಎಂತ ಅಂತ ಗೊತ್ತಿಲ್ಲ, ಅದು ಸೋರಿಕೆ ಆಯಿತು, ಅದು ಹೋಯಿತು.
ಹೌದು, ಎಲ್ಲ ಸೋರಿಕೆ. ಹೌದು
ಹೋದ್ಮೇಲೆ ಹಿಂದೆ ಊರಿನವರು ಕಟ್ಟ ಹಾಕ್ತಿದ್ರಲ್ಲ, ಅದು ನಿಂತೋಯ್ತು, ಈ ಜಲನಯನ ನಿಂತೋಯ್ತು, ಟೋಟಲ್ ನೀರಿದ್ದೇ ಸಮಸ್ಯೆ ಬಂತು.
ಹೌದು
ಈಗ ಜನರು ಒಬ್ಬೊಬ್ಬರೇ ಕಟ್ತಾ ಇದ್ದಾರೆ. ಈ ರೀತಿ ಬೇರೆ ಬೇರೆ ವಿಧಾನದ ಕಟ್ಟಗಳಿದೆ ಅಲ್ಲ, ಯಾವ್ಯಾವ ವಿಧಾನದಲ್ಲಿ ಕಟ್ಟಗಳನ್ನು ಹಾಕ್ತಾರೆ?
ಹೌದು. ಈಗ ಮೊದಲಿಂದ ನಮ್ಮ ಆದಿಯಿಂದ ಬರುವಂಥದ್ದು ಮಣ್ಣಿನ ಕಟ್ಟನೆ, ಅದೇಗ ಪರ್ಮನೆಂಟ್ ಸೊಲ್ಯೂಷನ್ ಉಳಿದದ್ದು.
ಹಾಂ ಹಾಂ
ಮತ್ತು ನೀವು ಹೇಳಿದಾಗನೇ ಜಲಾನಯ ಹೇಳೋದು ಅದು ಕಳಪೆ ಕಾಮಗಾರಿಯಿಂದ ಒಂದೆರಡು ವರ್ಷ ಬರ್ತದೆ, ಹೋಗ್ತದೆ ಅದು.
ಹೌದು.
ಅದನ್ನೇ ಸ್ವಲ್ಪ ಜನ ಮುತುವರ್ಜಿ ವಹಿಸಿ ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಹುಡುಕಿ ಅದನ್ನು ಮಾಡಿದರೆ ತುಂಬ ಒಳ್ಳೆಯದು ಎಲ್ರಿಗೂ.
ಹಾಂ
ಈಗ ಬೋರ್ ಬೋರ್ ಅಂತ ಬೊಬ್ಬೆ ಹೊಡಿತಾರಲ್ಲ, ಅಷ್ಟು ಬೋರ್ ಬತ್ತಿ ಹೋಗ್ತದೆ.
ಹೌದು,
2 ತಿಂಗಳಿದ್ದು ನೀರು ಎಕ್ಸ್ಟೆಂಟ್ ಆಗ್ತದೆ, ಮತ್ತೆ ಮಳೆ ಬರ್ತದೆ,
ಎಕ್ಸ್ಟೆಂಡ್ ಆಗ್ತದೆ. ಮೇಯಲ್ಲಿ ಮಳೆ ಬರ್ತದೆ ಒಂದೆರಡು, ತೋಟಕ್ಕೆ ಏನು ತೊಂದರೆ ಇಲ್ಲ,
ತೋಟಕ್ಕೆ ಏನು ತೊಂದರೆ ಇಲ್ಲ. ಅದು ಮಾಡಿದರೆ ಒಳ್ಳೆಯದು. ಈಗ ಮಾತ್ರ ಯಾರು ಮಾಡ್ತಾ ಇಲ್ಲ, ಮುಂದಿನ ಹಂತದಲ್ಲಿ ಮಾಡಲಿಕ್ಕೂ ಬಹುದು.
ಮಾಡ್ತಿಲ್ಲ.
ಯಾಕಂದರೆ ಪ್ರಕೃತಿ ನಮಗೆ ಪಾಠ ಕಲಿಸ್ತದೆ,
ಹೌದು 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 ಹೌದು, ಅನಿವಾರ್ಯವಾಗಿ ಮಾಡಲೇಬೇಕಾಗ್ತದೆ.
ಅನಿವಾರ್ಯವಾಗಿ ಈಗ ಹೇಳ್ತಾರೆ. ಹೌದು, ನಾವಂತ ಹೇಳಿದರೆ ನಮಗೆ ಇಲ್ಲಿ ಸುಲಭ ಉಂಟು, ಆದ ಕಾರಣ ಎಲ್ಲ ರೀತಿಯಿಂದ ಒಂದು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ.
ಎಷ್ಟು ಮಾಡ್ತೀರಿ ಅಲ್ಲ?
ಹೌದು, 2 ತಿಂಗಳು ನೀರು ಎಕ್ಸ್ಟೆಂಟ್ ಬರ್ತಾಯಿತ್ತು. ಮುಂಚಿನ ಕಾಲದಲ್ಲಿ ಜಾಸ್ತಿ ಬರ್ತಾಯಿತ್ತು ನೀರು, ಏಪ್ರಿಲ್ ಎಂಡ್ ತನಕನೂ ಬರ್ತಾಯಿತ್ತು.
ಹಾಂ ಹಾಂ,
ಈಗ ಮಾರ್ಚ್ ಎಂಡ್ ಆಗುವಾಗ
ಈಗ ಅಂದರೆ ಅಲ್ಲಲ್ಲಿ ಪಂಪ್ಗಳು ಇಟ್ಟಿಟ್ಟು ಅಲ್ಲ?
ಬೋರು ಪಂಪ್ಗಳಿಟ್ಟಿಟ್ಟು ಸಮಸ್ಯೆ.
ಹಾಂ ಹಾಂ, ಇದರಿಂದಾಗಿ ಸುತ್ತದ ಬಾವಿ ಕೆರೆಯ ನೀರು ರೈಸ್ ಆಗ್ತದಲ್ಲ.
ಹೌದು, ಖಂಡಿತ ಆಗ್ತದೆ, ಆಗಲೇ.
ಹಾಂ, ಮಳೆಗಾಲ ಮುಗ್ದಿದೆ, ಈ ಕಟ್ಟಡದಲ್ಲಿ ನೀರು ಇಷ್ಟೀಗ ಸ್ಟಾಕ್ ಆಗಿದೆ.
ಹೌದು
ಹೆಚ್ಚಿನ ಅಂಶ ಈಗ ಫೆಬ್ರವರಿ 1 ಆಗ್ತಾ ಬಂತು.
ಹೌದು
ಈ ನೀರು ಎಲ್ಲಿಂದ ಬರುವಂಥದ್ದು, ಎಲ್ಲಿ ಸ್ಟಾಕ್ ಆಗಿರುವಂಥದ್ದು? ಯಾಕೆಂದರೆ ಮಳೆಗಾಲ ನಿಂತು ಭಾರಿ ಟೈಮ್ ಆಯ್ತಲ್ಲ.
ಹೌದೌದು. ಇದು ನೀರು ಈಗ ಮುಂಚೆ ಮಳೆಗಾಲದ ಮಳೆ ಬಂದು ಗುಡ್ಡದಲ್ಲಿ ಬೈಲಲ್ಲಿ ಇನ್ನೆಲ್ಲೆಲ್ಲ ಮಾತ್ರ ಸ್ವಲ್ಪ ಹಿಂಗುವಿಕೆ ಆಗಿ ಅದರಿಂದ ಸೋರಿಕೆ ಆಗಿ ಬರುವಂಥ ನೀರು, ಹಿಂಗಿದಂಥ ನೀರು ಅದೆಲ್ಲ ತೋಡಿಗೆ ಬರುವುದು, ನಮ್ಮ ನಮ್ಮ ಜಮೀನಿಂದಲೇ ಬರುವುದು.
ಹಾಂ ಹಾಂ, ನೀರು ಅಂದರೆ ನಮ್ಮ ನಮ್ಮ ಜಮೀನಿಂದನೇ ಬರೋದು ಇದು. ಹಾಂ,
ಇದನ್ನು ನಾವು ಅಕ್ಟೋಬರಲ್ಲಿ ಜೋರು ಮಳೆ ಎಂಡ್ ಆಗ್ತದೆ, ಜೋರು ಮಳೆ ಇರ್ತದೆ, ಮತ್ತು ಒಂದೊಂದು ಮಳೆ ಬರ್ತದೆ.
ಹೌದು ಹೌದು ಹೌದು.
ಮತ್ತು ಇದನ್ನು ನಾವು ನಿಲ್ಲಿಸಬೇಕಾದ್ರೆ ನವೆಂಬರ್ 15 ಇಲ್ಲದೆ ಡಿಸೆಂಬರ್ ಫಸ್ಟ್ ವೀಕಿಗೆಲ್ಲ ಸ್ವಲ್ಪ ಅಲ್ಲಲ್ಲಿ ಕಟ್ಟ ಹಾಕಿದರೆ ಈ ಹೋಗುವಂಥ ನೀರನ್ನು ಸ್ವಲ್ಪ ತಡೆಯಬಹುದು, ಸ್ವಲ್ಪ ಅಂತರ್ಜಲ ಮಟ್ಟ ಇನ್ನೂ ಕೂಡ ಜಾಸ್ತಿ ಆಗ್ತದೆ.
ಹಾಂ, ಡಿಸೆಂಬರ್ ಕಟ್ಟ ಹಾಕಿದರೆ ತಡಿಲಿಕ್ಕೆ. ಹೌದು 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 ಹೌದು.
ಹೌದು, ಯಾಕಂದರೆ ಗುಡ್ಡದಿಂದ ಇಲ್ಲ ನೀರು ಮೊದಲೆಲ್ಲ ಹೋದರೆ ನಮ್ಮದೇ ಸ್ವಲ್ಪ ಲೇಟ್ ಆಯ್ತು ಈ ಸಲ ಕಟ್ಟಾಗುವ, ಒಂದು 10 ದಿವಸ ಮುಂಚೆ ಹಾಕಬೇಕಿತ್ತು, ಅಂದರೆ ಸ್ವಲ್ಪ ಮಳೆ ಇತ್ತು.
ಹಾಂ ಹಾಂ,
ಇದು ಯಾಕಂದರೆ ನಮ್ಮದು ಸ್ವಲ್ಪ ಗೋಣಿ ಚೀಲ ಹಾಕಿ ಜೋರು ಮಳೆ ಬಂದರೆ ಹೋಗ್ತದೆ, ಅದಕ್ಕೆ ಸ್ವಲ್ಪ ಮಳೆ ಕಮ್ಮಿ ಆಗುವಾಗನೇ ಕಟ್ಟ ಹಾಕುವುದು.
ಹೌದು ಹೌದು. ಹ್ಞೂ,
ಇದು ಎಲ್ಲರೂ ಈ ರೀತಿ ಮಾಡಿದರೆ ಹರಿಯುವಂಥ ನೀರನ್ನು ನಿಲ್ಲಿಸಬೇಕು.
ಹೌದು, ನಿಲ್ಲಿಸ್ಲಿಕ್ಕೆ ಆಗ್ತದೆ. ನಿಂತಾಗ ಇಂಗ್ತದೆ ಅದು.
ನಿಂತರೆ ಭೂಮಿಯಲ್ಲಿ ನೀರಿನ ಮಟ್ಟ ಏರಿಕೆ ಆಗ್ತದೆ, ಎಲ್ರಿಗೂ ಅನುಕೂಲ ಆಗ್ತದೆ.
ನಮ್ಮ ಬಾವಿಗೆ ಇನ್ನೊಂದಕ್ಕೆ ಎಲ್ಲದಕ್ಕೂ ಸಿಗ್ತದೆ, ಪ್ರಾಣಿ ಪಕ್ಷಿಗಳಿಗೆ ಎಲ್ಲದಕ್ಕೊಂದು ಕುಡಿಲಿಕ್ಕೆ ನೀರಿದ್ದ ವ್ಯವಸ್ಥೆ.
ಹೌದು, ಎಲ್ರಿಗೂ ಸಿಗ್ತದೆ. ಹೌದು, ಖಂಡಿತ ಸಿಗ್ತದೆ.
ಈಗ ನೀವೀಗ ಹಾಕಿದ್ರಿ, ಇದೊಂದು ರೀತಿಯಲ್ಲಿ ನೋಡ್ಲಿಕ್ಕೆ ಹೋದರೆ ಈ ಟೈಮಿಗೆ ಸಣ್ಣ ನೀರಿರುವಾಗ ಮಾತ್ರ ಕಟ್ಟಾಕ್ಲಿಕ್ಕೆ ಸಾಧ್ಯ.
ಹ್ಞೂ, ಹೌದು ಹೌದು.
ಈ ದೊಡ್ಡ ನೀರಿರುವಾಗ ಇದೇ ಹಾಕಿದರೆ ಒಂದೇ ದಿನಕ್ಕೆ ಹೋಗ್ತದೆ.
ಅಲ್ಲ, ಸ್ವಲ್ಪ ಇದನ್ನು ಗೋಣಿಯನ್ನು ಡಬಲ್ ಮಾಡಬೇಕು ನಾವು ಆಚೆಯಿಂದ ಆಚೆ.
ಹೌದೌದೌದು, ಆದರೂ ಹೌದು, ಆದರೂ ಅದು ಸ್ವಲ್ಪ ಕಷ್ಟ ಅಂತೇಳಿ ಈ ಜಲಾನಯನ ಇಲಾಖೆಯವರು ಮಾಡ್ತಿದ್ರಲ್ಲ, ಅದು ಕಟ್ಟ ನಿಜವಾಗ್ಲೂ ಕರೆಕ್ಟ್.
ಹೌದು ಹೌದು, ಹಾಂ ಹೌದು, ಹಾಂ ಹೌದು ಹೌದು,
ಅದನ್ನು ಪರ್ಫೆಕ್ಟ್ ಮಾಡೋದಿಲ್ಲ. ಅಂದರೆ ಯಾರಿಗೊಬ್ರು ಕಾಂಟ್ರಾಕ್ಟ್ ಕೊಡ್ತಾರೆ, ಅವರು ಅದನ್ನು ಒಂದು ಸಲ ಮುಗಿದ್ರೆ ಸಾಕು ಅಂತ ಮಾಡ್ತಾರೆ. 3-4 ವರ್ಷದ ಯಾರು ಕೇಳಲಿಕ್ಕಿಲ್ಲ ಸರ್ಕಾರದಲ್ಲ ಅಲ್ಲ.
ಎಲ್ಲ ಹೋಗ್ತದೆ, ಆಲಗೆ ಗಿಲಿಗೆ ಎಲ್ಲ ಹೋಗ್ತದೆ ಅದರಲ್ಲಿ.
ಲಕ್ಷಾಂತರ ರೂಪಾಯಿ ನೀರಿಗೆ ಹೋಮ ಇಟ್ಟಾಗೆ ಆಗ್ತದೆ.
ಹೌದು ಹೌದು ಹೌದು.
ಈ ಸಲ ಒಂದಷ್ಟು ನಮ್ಮ ತಾಲೂಕಲ್ಲಿ ಈ ಶಾಸಕರ ಮುತುವರ್ಜಿಯಿಂದಾಗಿ ಸಣ್ಣ ಸಣ್ಣ ನದಿ ತೋಟಗಳಿಗೆಲ್ಲ ಆ ರೀತಿ ಒಂದು ಕಟ್ಟ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಹ್ಞೂ
ನಾನು ಎಲ್ಲ ಕಡೆ ಹೋದಲ್ಲಿ ಹೆಚ್ಚೆಚ್ಚು ಕಟ್ಟಗಳು ಹಾಕಿದ್ದಾರೆ, ಕಾಣ್ತಾ ಇದೆ ಅಲ್ವಾ?
ಹ್ಞೂ, ಹಾಂ, ಹಾಕಿದ್ದಾರೆ. ಹೌದು,
ಏಪ್ರಿಲ್ ಮೇ ಟೈಮಲ್ಲಿ ನೀರಿಲ್ಲ ನೀರಿಲ್ಲ ನೀರು ಇಂಗಿಸ್ಬೇಕು ಅಂತ ಹೇಳೋದಕ್ಕಿಂತ ನೀರಿರುವಾಗ ಅದನ್ನು ಆಲೋಚನೆ ಮಾಡೋದು
ಹೌದು, ಅಲ್ಲಲ್ಲಿ ಚೆಕ್ ಡ್ಯಾಮ್ ಹಾಕಿದರೆ ಭಾಳ ಒಳ್ಳೆಯದು.
ಭಾರಿ ಒಳ್ಳೆಯದು. ಹೌದು, ಈ ಸಲ ಮಾಡಿದ್ದಾರೆ ಅಂತ ಒಂದು ಪ್ರಯೋಗ
ಅಲ್ಲ, ಇನ್ನು ನೆಕ್ಸ್ಟ್ ಈ ನೀರಿನ ಎಲ್ಲ ಅಭಾವದಿಂದಾಗಿ ಎಲ್ಲರೂ ಮಾಡ್ತಾರೆ.
ಎಲ್ಲ ಮಾಡಲೇಬೇಕು.
ಮುಂಚಿನ ಪರಿಸ್ಥಿತಿಗೆ ಹೋಗುವಂಥ ಲಕ್ಷಣ ಇದೆ, ಖಂಡಿತ ಇದೆ, ಮಾಡಲೇಬೇಕು, ಮಾಡ್ತಾರೆ.
ಹೌದು ಹೌದು, ಆಗ ಮಾಡಲೇಬೇಕು. ಹೌದು, ಅದರೊಟ್ಟಿಗೆ ನೀವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಿದ್ದೀರಿ, ಸಹಜ ಕೃಷಿ ಅಲ್ವಾ?
ಈಗ ಈಗ ಹೌದೌದು ಹೌದು.
ಅದರ ಬಗ್ಗೆ ಇನ್ನೊಂದು ಸಲ ನಾನು ತಿಳಿಸ್ತೇನೆ.
ಹ್ಞೂ
ಇವರು ಲೇಬರ್ ಕಡಿಮೆ ಮಾಡುವಂಥದ್ದು, ತೋಟಗಳನ್ನೆಲ್ಲ ನ್ಯಾಚುರಲ್ ಫಾರ್ಮಿಂಗಲ್ಲಿ ಫಾಲೋಅಪ್ ಮಾಡ್ತಾರೆ, ಅದನ್ನೆಲ್ಲ ಮುಂದಕ್ಕೆ ತೋರಿಸ್ತೇನೆ. ಈ ರೀತಿ ಒಂದು ಮಾಹಿತಿ ಕೊಡೋದಕ್ಕೋಸ್ಕರ ನಾವಿವತ್ತು ಸೇರಿರುವಂಥದ್ದು.
ಹೌದು.
ಈ ರೀತಿ ಒಂದು ಅದ್ಭುತ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಿಮಗೆ ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳು.
ನಿಮಗೂ ಕೂಡ ಅಭಿನಂದನೆಗಳು.
ಧನ್ಯವಾದ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? 3 ದಿನ ಹಿಂದೆ ಪರಿಸರಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋವನ್ನು ಬಿಟ್ಟಿದ್ದೆ, ನೀರಿನ ಮರುಬಳಕೆಯ ಬಗ್ಗೆ. ಅದರದ್ದೊಂದು ಟೈಟಲ್ ಕೊಟ್ಟಿದ್ದೆ, ಪರ್ಯಾವರಣ ಭಾಗ 1 ಅಂತ. ತುಂಬ ಜನರು ಕಮೆಂಟ್ ಮಾಡಿದ್ದೀರಿ, ಪರ್ಯಾವರಣ ಅಂದರೆ ಏನು ಅಂತ. ಸಿಂಪಲಾಗಿ ಹೇಳಬೇಕಾದ್ರೆ ಪರಿಸರದ ಸಂರಕ್ಷಣೆ ಅಂತ ಹೇಳ್ಬೋದು. ಜಲ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಕಸವನ್ನು ವಿಲೇವಾರಿ ಮಾಡುವಂಥದ್ದು, ಗಿಡಗಳನ್ನು ನೆಡುವಂಥದ್ದು, ಅದೇ ರೀತಿಯಲ್ಲಿ ಕಾಡಲ್ಲಿ ಊರಲ್ಲಿರುವಂಥ ಪಕ್ಷಿಗಳಿಗೆ ಬೇಸಿಗೆ ಕಾಲದಲ್ಲಿ ಕುಡಿಲಿಕ್ಕೆ ನೀರು ಇಡುವಂಥದ್ದು, ಅದೇ ರೀತಿ ಹಸಿರು ಮನೆ, ತರಕಾರಿಗಳನ್ನು ಮನೆಯ ಪಕ್ಕದಲ್ಲಿ ಬೆಳೆಸುವಂಥದ್ದು, ಇದು ಎಲ್ಲವನ್ನು ಸೇರಿರುವಂಥ ಒಂದು ಗುಂಪು, ಒಂದು ಒಟ್ಟಿಗೆ ಕೆಲಸ ಮಾಡುವಂಥ ಒಂದು ಸಿಸ್ಟಮ್ಗೆ ಪರ್ಯಾವರಣ ಅಂತ ಹೇಳುವಂಥದ್ದು. ಪರಿಸರದ ಜಾಗೃತಿ ಅನ್ನುವಂಥದ್ದು ನಮ್ಮ ಬದ್ಧತೆ, ನಮ್ಮ ಕಮಿಟ್ಮೆಂಟ್. ಅದಕ್ಕೋಸ್ಕರ ನಾವು ನಿರಂತರವಾಗಿ ಕೆಲಸವನ್ನು ಮಾಡ್ತೇವೆ. ನೀವೆಲ್ಲರೂ ಕೂಡ ಈ ರೀತಿಯ ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೇನೆ. ಧನ್ಯವಾದಗಳು.